ಸಾವಧಾನ್.
ಒಂದು ಸ್ಫೂರ್ತಿದಾಯಕ ಸಾಲುಗಳನ್ನು ಸ್ಮರಿಸುತ್ತಾ, ಇಂದಿನ ಈ ಒಂದು ಗಣರಾಜ್ಯೋತ್ಸವದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ರೊಟೇರಿಯನ್ AG Raghavendra ಪ್ರಭು ಅವರೇ ಹಾಗೂ ಇವತ್ತಿನ ಇವೆಂಟ್ ಚೇರ್ಮನ್ ರೊಟೇರಿಯನ್ ಋಷಿಯಾ ಶೇಟ್ ಸರ್ ಅವರೇ ಹಾಗೂ ಎಲ್ಲ ರೋಟರಿ ಮಿತ್ರರೇ, ನಿಮಗೆಲ್ಲರಿಗೂ ನಾನು ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯ. ತಿಳಿದಂತೆ ಭಾರತವು 15 ಆಗಸ್ಟ್ 1947ರಂದು ಬ್ರಿಟಿಷರ ಕಪಿಮುಷ್ಟಿಯಿಂದ ಸ್ವಾತಂತ್ರ್ಯವನ್ನು ಪಡೆದುಕೊಂಡಿತು. ಆದರೆ ದೇಶವು ತನ್ನದೇ ಆದ ಸಂವಿಧಾನವನ್ನು ಹೊಂದಿರಲಿಲ್ಲ. ಬದಲಿಗೆ ಭಾರತವು ಬ್ರಿಟಿಷರು ಜಾರಿಗೆ ತಂದ ಕಾನೂನುಗಳಿಂದ ಆಡಳಿತ ನಡೆಸುತ್ತಿತ್ತು. ಈ ಕುರಿತು ಹಲವು ದೀರ್ಘ ಚರ್ಚೆಗಳು ಹಾಗೂ ತಿದ್ದುಪಡಿಗಳ ನಂತರ ಡಾಕ್ಟರ್ BR Ambedkar ಅವರ ನೇತೃತ್ವದ ಸಮಿತಿಯು ಭಾರತೀಯ ಸಂವಿಧಾನದ ಕರಡನ್ನು ಸಲ್ಲಿಸಿತು. ಇದನ್ನು ನವೆಂಬರ್ 26, 1949ರಂದು ಅಂಗೀಕರಿಸಲಾಯಿತು ಮತ್ತು ಅಧಿಕೃತವಾಗಿ 26 ಜನವರಿ 1950ರಂದು ಇದನ್ನು ಜಾರಿಗೆ ತರಲಾಯಿತು. ಕರಡು ಪ್ರತಿಯನ್ನು ತಯಾರಿಸಲು ತೆಗೆದುಕೊಂಡ ಕಾಲಾವಧಿ 2 ವರ್ಷ 11 ತಿಂಗಳು ಹಾಗೂ 18 ದಿವಸಗಳು. ಸಂವಿಧಾನದ ಮೂಲ ಪ್ರತಿಯನ್ನು ಹಿಂದಿ ಹಾಗೂ ಇಂಗ್ಲಿಷಿನಲ್ಲಿ ಬರೆಯಲಾಗಿದೆ. ಭಾರತೀಯ ಸಂವಿಧಾನವನ್ನು ರಚಿಸಲು ಸುಮಾರು 50 ದೇಶಗಳ ಸಂವಿಧಾನಗಳನ್ನು ಅಧ್ಯಯನ ಮಾಡಲಾಯಿತು. ಸಂವಿಧಾನ ರಚನಾ ಸಮಿತಿಯಲ್ಲಿ ಒಟ್ಟು 284 ಮಂದಿ ಸದಸ್ಯರಿದ್ದರು. ಈಗಿನ ಸಂವಿಧಾನದಲ್ಲಿ ಹಿಂದಿನ ಸಂವಿಧಾನದಲ್ಲಿ 395 ವಿಧಿಗಳು, 8 ಅನುಸೂಚಿಗಳು ಹಾಗೂ 22 ಭಾಗಗಳಿದ್ದವು. ಪ್ರಸ್ತುತ 450ಕ್ಕೂ ಹೆಚ್ಚು ವಿಧಿಗಳು, 12 ಅನುಸೂಚಿಗಳು ಹಾಗೂ 25 ಭಾಗಗಳಿವೆ. ಇಲ್ಲಿಯವರೆಗೆ ಭಾರತ ಸಂವಿಧಾನಕ್ಕೆ 104 ಬಾರಿಗೂ ಹೆಚ್ಚು ತಿದ್ದುಪಡಿಯನ್ನು ಮಾಡಲಾಗಿದೆ. ಇಂತಹ ಹಲವಾರು ವಿಶೇಷತೆಗಳನ್ನು ಹೊಂದಿರುವ ಸಂವಿಧಾನವನ್ನು ಪಡೆದಿರುವ ನಾವು ನಿಜಕ್ಕೂ ಪುಣ್ಯವಂತರು ಎಂದು ನಾನು ಹೇಳಲು ತುಂಬ ಸಂತೋಷ ಪಡುತ್ತೇನೆ. ನಾವು ಒಂದು ರಾಷ್ಟ್ರವಾಗಿ ಸಾಕಷ್ಟು ಆರ್ಥಿಕ ಸುಧಾರಣೆ ಮತ್ತು ಯಶಸ್ಸು ಕಂಡಿದ್ದರೂ ಬಡತನ, ನಿರುದ್ಯೋಗ ಮತ್ತು ಇನ್ನಿತರ ಅಡೆತಡೆಗಳನ್ನು ನಮ್ಮ ಹಾದಿಯಲ್ಲಿ ಹೊಂದಿದ್ದೇವೆ. ಈ ಸವಾಲುಗಳು ಎದುರಿಸಿ ನಮ್ಮ ದೇಶವನ್ನು ಅಭಿವೃದ್ಧಿ ಹೊಂದಿದ ದೇಶಗಳ ಪಟ್ಟಿಯಲ್ಲಿ ಸೇರಿಸಲು ನಾವೆಲ್ಲರೂ ಕೈಜೋಡಿಸೋಣ ಎಂದು ಹೇಳುತ್ತಾ, ಈ ಸುದಿನಕ್ಕೆ ಕಾರಣರಾದ ಹಾಗೂ ದೇಶಕ್ಕಾಗಿ ದುಡಿದ ಮಡಿದ ಮಹಾನ್ ವ್ಯಕ್ತಿಗಳನ್ನು ಸ್ಮರಿಸುತ್ತಾ, ನನ್ನೊಂದಿಗೆ ಭಾಗವಹಿಸಿದ ನಿಮಗೆಲ್ಲರಿಗೂ ಇನ್ನೊಮ್ಮೆ ಗಣರಾಜ್ಯೋತ್ಸವದ ಶುಭಾಶಯ ಕೋರಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
माता की जय। वंदे वंदे
मातरम। मातरम।
First of all ಅಂತ ಹೇಳ್ಬೇಕಂತ ಹೇಳಿದ್ರೆ ತುಂಬ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಇಷ್ಟು ವರ್ಷದಲ್ಲಿ ನಮ್ಮ ಈ ಗಣರಾಜ್ಯೋತ್ಸವ, ಅದರಲ್ಲೂ ನಮ್ಮ ಹೊನ್ನಾವರ ಕ್ಲಬ್ ಜೊತೆಗೆ ಆಚರಿಸಲಿಕ್ಕೆ ಒಂದು ದೇವರೊಂದು ಅವಕಾಶ ಕೊಟ್ಟಿದ್ದಾರೆ. ಅದಕ್ಕಾಗಿ ಧನ್ಯವಾದಗಳು. ಈ ನಮಗೆಲ್ಲ ಗೊತ್ತಿದ್ದಂಗೆ ಈ ಜನವರಿ 26 ಏನು ನಾವು ರಿಪಬ್ಲಿಕ್ ಡೇ, ಗಣರಾಜ್ಯೋತ್ಸವ ದಿನ ಅಂತೇವೆ, ಅದು ಆ್ಯಕ್ಚುಲಿ 1949ರಲ್ಲಿ ಅಂಗೀಕಾರವಾಗಿ 950 ಜನವರಿ 26ಕ್ಕೆ ಅದು ಜಾರಿಗೆ ಬಂದಿತ್ತು. ಎರಡನೇದು ಅಂತ ಹೇಳ್ಬೇಕಂತ ಹೇಳಿದ್ರೆ, ಈ ನಮ್ಮ ಸಂವಿಧಾನ ಒಂದು ನಮ್ಮ ಇದನ್ನು ಗಣರಾಜ್ಯೋತ್ಸವ ದಿನ ಅಂತ ಆಚರಿಸ್ತೇವೆ. ಈ ಒಂದು ಸಂವಿಧಾನದ ಒಂದು ಗಣರಾಜ್ಯೋತ್ಸವ ದಿನದಿಂದ ನಮಗೆ ಒಂದು ದೊರೆತದೆ ಅಂತ ಹೇಳಿದ್ರೆ, ಎಲ್ಲರಿಗೂ ಒಂದು ಸಮಾನ ಹಕ್ಕುಗಳು, ಧಾರ್ಮಿಕ ಇದರಲ್ಲಿ ಆಗಲಿ ಯಾವುದರಲ್ಲಿ ಒಂದು ಸಮಾನ ಹಕ್ಕು ಸಿಗಲಿಕ್ಕೆ ಇದು ಮೂಲ ಕಾರಣ. ಮತ್ತು ಈ ಸಂವಿಧಾನ ಇಷ್ಟು ಶ್ರೇಷ್ಠ ಇದೆ ಅಂತ ಹೇಳಿದ್ರೆ, ನಮ್ಮ ಭಾರತ ಸಂವಿಧಾನದಷ್ಟು ಯಾವ ಸಂವಿಧಾನವೂ ಇಲ್ಲ. ಇದರಲ್ಲಿ ಇವನ್ ರಷ್ಯಾ, ಬ್ರಿಟನ್, ಬಹಳಷ್ಟು ದೇಶಗಳ ಅಂಶಗಳನ್ನು ಒಳಗೊಂಡಂಥ ಈ ಸಂವಿಧಾನ. ನಮ್ಮ ಬಾಬಾ ಸಾಹೇಬ್, ನಾವು ಅಂಬೇಡ್ಕರ್ ಅಂತ ಏನು ಹೇಳ್ತೇವೆ, ಅವರನ್ನು ನಮ್ಮ ಸಂವಿಧಾನದ ಪಿತಾಮಹ ಅಂತ ಹೇಳ್ತಾ ನಾವು ಕರಿತೇವೆ. ಇವತ್ತು ನಾವು 76ನೇ ಗಣರಾಜ್ಯೋತ್ಸವವನ್ನು ನಮ್ಮ ಅಧ್ಯಕ್ಷರಾದಂಥ ಸೂರ್ಯಕಾಂತ್ ಸಾರಂಗ್ ಅವರ ಅಧ್ಯಕ್ಷಾವಧಿಯಲ್ಲಿ ನಾವೆಲ್ಲ ಹೊನ್ನಾವರ ಕ್ಲಬ್ನವರು ಸೇರಿಸ್ತಾ ಇದ್ದೇವೆ. ಅದಕ್ಕಾಗಿ ಮತ್ತೊಮ್ಮೆ ನಮ್ಮ ಎಲ್ಲ ರೋಟರಿ ಮಿತ್ರರಿಗೆ ಈ ಗಣರಾಜ್ಯೋತ್ಸವ ಶುಭಾಶಯವನ್ನು ಹೇಳ್ತಾ ನಾನು ಎಲ್ಲ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರತಿ ವರ್ಷದಂತೆ ಧ್ವಜಾರೋಹಣ ಕಾರ್ಯಕ್ರಮದ ಇವೆಂಟ್ ಚೇರ್ಮನ್ ಆಗಿ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಕೆಲಸ ಮಾಡುವುದು ನನಗೆ ಹೆಮ್ಮೆ ಎನಿಸುತ್ತದೆ. ಭಾರತ ಸಂವಿಧಾನವು ನಿಯಮಗಳನ್ನು ಅಳವಡಿಸಿಕೊಂಡು ಈ ಪವಿತ್ರ ದಿನವನ್ನು ನಾವು ಗಣತಂತ್ರ ದಿನ ಎಂದು ಕರೆಯುತ್ತೇವೆ. ನಾವೆಲ್ಲ ಈ ದೇಶದ ನಾಗರಿಕರು. ಸಂವಿಧಾನ ಹೇಳಿದಾಗೆ ನಾವು ದೇಶದ ಕಾನೂನು ನಿಯಮಗಳನ್ನು ಚಾಚೂ ತಪ್ಪದೆ ಪಾಲಿಸೋಣ. ಸರ್ವತೋಮುಖ ಅಭಿವೃದ್ಧಿಗಾಗಿ ಟೊಂಕ ಕಟ್ಟಿ ನಿಂತಿದ್ದಾರೆ. ನಾವೆಲ್ಲ ದೇಶದ ಹಿತಕ್ಕಾಗಿ ಜೋಡಿಸೋಣ, ದೇಶ ಸೇವೆ ಮಾಡೋಣ. ನನಗೆ ಇಂಥ ಅವಕಾಶ ಕೊಟ್ಟ ಇದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಭಾರತ್ ಮಾತೆ ಕಿ ಜೈ.
ಅಧ್ಯಕ್ಷ, ಒಂದು ನಿಮಿಷ. ತಲೆ ತಗ್ಗಿಸಿ ನಮಸ್ಕರಿಸುತ್ತೆ ಅಂತ ಹೇಳ್ತೇವೆ. ಆದರೆ ಈ ದೇವರು ನಮಗೆ ನಿಮ್ಮನ್ನು ಯಾವತ್ತೂ ತಲೆ ತಗ್ಗಿಸಿ ನಮಸ್ಕಾರ ಮಾಡಬೇಡ, ನಿನ್ನ ತಲೆ ಎತ್ತಿ ನಮಸ್ಕಾರ ಮಾಡು ಅಂತ ಹೇಳುತ್ತೆ. ಅಂದ್ರೆ ನಿನ್ನ ತಲೆ ಯಾವತ್ತೂ ನಿನ್ನ ತಲೆ ತಗ್ಗದಂತೆ ನಾನು ಮಾಡ್ತೇನೆ ಅಂತ ಆ ದೇವರು ನಮಗೆ ಒಂದು ಆಶೀರ್ವಾದ ಮಾಡಿದ್ದಾರೆ. ಹಾಗೆ ನಾವು ಯಾವುದು ಮುಂದಿನ ಜೀವನದಲ್ಲಿ ಯಾವತ್ತೂ ನಾವು ತಲೆ ತಗ್ಗಿಸೋದು ಬೇಡ ಅಂತ ಹೇಳ್ತಾ, ಇನ್ನೊಂದು ತುಂಬ ಖುಷಿ ಅಂದರೆ, ಇಷ್ಟು ವರ್ಷ ಎಲ್ಲ ಹೊರಗಿನ ಅಸಿಸ್ಟೆಂಟ್ ಗವರ್ನರು ಯಾವುದು ರಿಪಬ್ಲಿಕ್ ಡೇಗೆ ನಮ್ದು ಅಟೆಂಡ್ ಆಗಿಲ್ಲ. ಯಾಕಂದರೆ ಬೆಳಿಗ್ಗೆ ಚಳಿಗೆ ಯಾರೂ ಬರ್ತಿರಲ್ಲ. ಫಸ್ಟ್ ಟೈಮ್ ನಮ್ಮ ರಿಪಬ್ಲಿಕ್ ಡೇಗೆ ನಮ್ಮ ಅಸಿಸ್ಟೆಂಟ್ ಗವರ್ನರ್ ಅಟೆಂಡ್ ಆಗಿದ್ದಾರೆ.
15 ನಿಮಿಷ ಮುಂಚೆ ಬಂದಿದ್ದಾರೆ. ನಾವು ಬರೋಕ್ಕಿಂತ ಮುಂಚೆ.
ಬಂದಿದ್ದಾರೆ. ಆದಷ್ಟು ವಿಶೇಷ ವಿಶೇಷ ಅಲ್ಲಲ್ಲ ಅಲ್ಲ, ಈ ನಮ್ಮ ಹತ್ರದಲ್ಲಿದ್ದವರಿಗೆ ಸ್ವಲ್ಪ ಉಳಿಯಾಡುತ್ತೆ.
ಸರ್ ಹೇಳಿದ್ರು 8 ಗಂಟೆಗೆ ಶಾರ್ಪ್ ಟೈಮ್ ಅಂತ. ಎಸ್, ನಾನು ಅಂತ ಹೇಳಿದೆ, ಇಲ್ಲ 8 ಗಂಟೆಗೆ ನಾನು ಇದ್ದೆ.
ಆ ದೃಷ್ಟಿಯಲ್ಲಿ ಇಷ್ಟು ಬೇಗ ಬಂದಿದ್ರಲ್ಲ, ಅಷ್ಟು ದೂರ ಇಲ್ಲ. ಅದಕ್ಕೆ ನಾವು ಎಷ್ಟು ವಿಶೇಷ ಧನ್ಯವಾದ ಅರ್ಪಿಸಲಿಕ್ಕೆ ಅಧ್ಯಕ್ಷರಿಗೆ ನನಗೆ ಅನುಕೂಲ ಮಾಡಿಕೊಟ್ಟಕ್ಕೆ ವಿಶೇಷ ಧನ್ಯವಾದ.
ಅವರು ಮುಂದಿನ ಪ್ರೋಗ್ರಾಮಿಗೆ ಬಂದಿದ್ದಾರೆ.
ಇಲ್ಲ ಸರ್, ಅದರಲ್ಲೂ ಒಂದು ಒಳ್ಳೆ ಯೋಗ ಅಂತ ಹೇಳಿದ್ರೆ ಈಗ 76ನೇ ಇದು ನಮ್ಮ ಗಣರಾಜ್ಯೋತ್ಸವ ನಂಗೆ ಯಾವಾಗಲೂ ನೆನಪುಳಿತಿದೆ ಹೊನ್ನಾವರ ಜೊತೆಗೆ. ಯಾಕಂತ ಹೇಳಿದ್ರೆ 76ನೇ ಇಸ್ವಿಯಲ್ಲಿ ನಾನು ಜನ್ಮಕ್ಕೆ ಬಂದಿದ್ದೆ.
ಇನ್ನೊಂದು
ಎಲ್ಲ ಬನ್ನಿ ಸರ್, ಒಂದು ಗ್ರೂಪ್ ಫೋಟೋ.
ಇನ್ನೊಂದು.
ನಮಗೆ ಇವತ್ತು ಅತ್ಯಂತ ಸಂತೋಷದ ದಿವಸ. ಅದರಲ್ಲಿಯೂ ಕೂಡ ಇನ್ನೂ ಹೆಚ್ಚಿಗೆ ನಮಗೆ ಖುಷಿಯನ್ನು ಕೊಟ್ಟಿರುವುದು ನಮ್ಮ AG Rotarian Raghavendra ಪ್ರಭು ಅವರು ಕಾರವಾರದಿಂದ 5:30ಗೆ ಹೊರಟು ಇಲ್ಲಿ 6 7:25ಕ್ಕೆ ಬಂದು ತಲುಪಿದ್ದಾರೆ. ಬಹುಶಃ ನಾವು ಬರೋಕ್ಕಿಂತ ಮೊದಲೇ ಅವರು ಬಂದಿದ್ದಾರೆ ಇಲ್ಲಿ. ನಮಗೆ ತುಂಬ ಖುಷಿಯಾಗಿದೆ. ಹಾಗಾಗಿ ನಮ್ಮ ಕಾರವಾರದ ಎಲ್ಲ ರೊಟೇರಿಯನ್ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ತಿಳಿಯಲ್ಲ.
ಮತ್ತೊಮ್ಮೆ ನಾನು ಅಭಿನಂದನೆಗಳು ಸಲ್ಲಿಸಿ ಈ ಧ್ವಜವಂದನ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯವಾಗ್ತಾ ಇದೆ.